ಹರೇ ಕೃಷ್ಣ. ಎಲ್ಲರಿಗೂ Bhagirati Balagaಕ್ಕೆ ಸ್ವಾಗತ. ನಾ ಇವತ್ತಿನ ವಿಡಿಯೋದೊಳಗೆ ಸಂತಾನ ಭಾಗ್ಯಕ್ಕಾಗಿ ಏನ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ ರೀ. ಕೆಲವೊಬ್ಬರಿಗೆ ಸಂತಾನ ಭಾಗ್ಯ ಪಡೆಯೋದಕ್ಕೆ ಸಮಸ್ಯೆಗಳು ಎದುರಿಸ್ತಾವು. ಅವರು ಕೆಲವೊಂದು ಕ್ರಮಗಳನ್ನು ಮಾಡಿರ್ತಾರ, ಆದರೂ ಮಕ್ಕಳ ಆಗಿರೋದಿಲ್ಲ.
ಸಾಕಷ್ಟು ಹರಕೆ ಹೊತ್ತಿರ್ತಾರೆ ದೇವರಿಗೆ, ಆದರೂ ಮಕ್ಕಳಾಗಿರೋದಿಲ್ಲ. ಡಾಕ್ಟ್ರಿಗೂ ತೋರಿಸಿರ್ತಾರೆ, ಡಾಕ್ಟ್ರ್ ಸಮಾಲೋಚನೆ ಒಳಗಿಂದನೂ ಮಕ್ಕಳಾಗಿರೋದಿಲ್ಲ. ಆಮೇಲೆ ಸಾಕಷ್ಟು ಕ್ರಮಗಳನ್ನು ಅನುಸರಿಸಿದ್ದರೂ ಅವರು ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಅದು ಅದಕ್ಕೆ ಏನು ಮಾಡಿದರೆ, ಯಾವ ಕ್ರಮ ಮಾಡಿದರೆ ಮಕ್ಕಳು ಪಡೆಯಬಹುದು ಅಂತ ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ರೀ. ನನ್ನ ವಿಡಿಯೋ ಎಲ್ಲ ಉಪಯೋಗ ಆಗುವಂಥವುಗಳನ್ನೇ ಹೇಳಿದ್ದೀನಿ ನಾನು. ಮನೆಯಲ್ಲಿ ನೆಮ್ಮದಿ ಇಲ್ವಾ, ಮನೆಯಲ್ಲಿ ನೆಮ್ಮದಿ ಬರೋದಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ. ಆಮೇಲೆ ನವಿಲ್ಗರಿದು ಒಂದು ವಿಡಿಯೋ ಮಾಡಿದ್ದೀನಿ. ನವಿಲ್ಗರಿಯಿಂದ ನಮಗೇನು ಉಪಯೋಗ ಆಗುತ್ತೆ ಅಂತ ಹೇಳಿದ್ದೀನಿ. ಹಣಕಾಸಿನ ಸಮಸ್ಯೆಗಾಗಿ ಲಕ್ಷ್ಮೀ ಪೂಜೆ ಮಾಡೋದು, ಆಂಜನೇಯ ಪೂಜೆ ಮಾಡೋದು ಹೇಗೆ ಅಂತ ಹೇಳಿದ್ದೀನಿ. ತುಳಸಿ ಪೂಜೆ ಮಾಡೋದು, ಆಮೇಲೆ ನೌಕರಿಗೋಸ್ಕರ ಮಾಡಿದ್ದೀನಿ, ಆಮೇಲೆ ಮದುವೆಗೋಸ್ಕರ ಮಾಡಿದೆ. ಇವತ್ತು ಸಂತಾನ ಭಾಗ್ಯಕ್ಕಾಗಿ ಏನು ಕ್ರಮಗಳನ್ನು ಮಾಡಿದರೆ ನಮಗೆ ಸಂತಾನ ಭಾಗ್ಯ ಅತಿ ಶೀಘ್ರದಲ್ಲಿ ಸರಳವಾಗಿ ಆಗುತ್ತೆ ಅಂತ ನಾನು ವಿಡಿಯೋ ಮಾಡೀನಿ ರೀ. ಎಲ್ರಿಗೂ ಮಕ್ಕಳಾಗಬೇಕಂತ ಭಾಳ ಆಸೆ ಇರುತ್ತೆ. ಭಾಳ ಸರಳವಾದ ಕ್ರಮಗಳಿದಾವು, ಮಾಡೋಕ್ಕೂ ಸರಳದಾವ್ರಿ. ಆ ಮಾಡಿದ ಮೇಲೆ ಅತಿ ಶೀಘ್ರವಾಗಿ ಮಕ್ಕಳನ್ನು ಆಗ್ತಾವೆ. ಅಂದರೆ ನಮಗೆ ರಿಲೇಟಿವ್ಸ್ಗೇ ಒಬ್ಬರಿಗೆ ಮಗು ಆಗಿದೆ, ನಮ್ಮ ರಿಲೇಟಿವ್ ಒಬ್ಬರಿಗೆ ಮಗು ಆಗಿದೆ, ಗಂಡು ಮಗು ಆಗಿದೆ. ಅವ್ರಿಗೆ ನಾನು ಹೇಳಿದ್ದೆ, ಒಂದು ಮಂತ್ರ ಹೇಳಿ ಪೂಜೆ ಮಾಡ್ಲಿಕ್ಕೆ ಹೇಳಿದ್ದೆ, ಅವ್ರು ಮಾಡಿದ್ರು. ಅವ್ರಿಗೆ ಗಂಡು ಮಗು ಆಗಿದೆ. ಅದು ಮಾವಿನ ಗಿಡದ ಕೆಳಗೆ ಕುಂತು ಹೇಳೋ ಮಂತ್ರ ಇದೆ. ಹಾಗೆ ಸರಳ ಸರಳವಾದ ಕ್ರಮಗಳು ಇದಾವು. ಈಗ ನಾವು ಅವು ಕ್ರಮಗಳನ್ನು ಹೇಳಿದರೆ ಆ ಇದು ಇದರ್ಲಿಂದ ಏನು ಆಗ್ಬಹುದಪ್ಪ ಅಂತ ಅನ್ನಿಸ್ಬೋದು. ಬಟ್ ಸಣ್ಣ ಸಣ್ಣ ಕ್ರಮಗಳು ಭಾಳ ಉಪಯೋಗವಾದಂಥವುಗಳು ಕ್ರಮಗಳಿದಾವ್ರಿ. ಮಾಡಿದ್ರಿಂದ ಅತಿ ಶೀಘ್ರವಾಗಿ ಫಲ ಕೊಡ್ತಾವೆ. ನಾವು ಸಕಾರಾತ್ಮಕವಾಗಿ ಯೋಚಿಸಿ ಮಾಡಬೇಕು ಯಾವಾಗಲೂ. ನಮಗೇನದು ಆಗೋದಿಲ್ಲ ಬಿಡು ಅಂತ ಮೊದಲೇ ಮನಸ್ಸಲ್ಲಿ ಇಟ್ಕೋಬಾರ್ದು ನಾವು. ಈಗ ಕೆಲವೊಬ್ಬರು ಏನು ಭಾಳಷ್ಟು ಹರಕೆ ಹೊತ್ತಿರ್ತಾರೆ, ಭಾಳ ಪ್ರಯತ್ನ ಮಾಡಿರ್ತಾರೆ, ಆದರೂ ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಹಾಗಂತ ಅವ್ರ ಮನಸ್ಸೊಳಗೆ ಏನು ಕೂತಿರುತ್ತೋ ಆಗೋದೇ ಇಲ್ಲ ಬಿಡು ಅಂತ ಅಂದ್ಕೊಂಡಿರ್ತಾರೆ. ಹಾಗೇನೂ ಇಲ್ಲ, ನೀವು ಪ್ರಯತ್ನ ಮಾಡಿದರೆ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನೀವು ಪ್ರಯತ್ನ ಮಾಡಿರಿ. ಕೆಲವೊಬ್ರು ನೋಡ್ರಿ ಬೇಗ ಮದುವೆ ಮಾಡ್ಕೊಂಡಿರ್ತಾರೆ, ಮಕ್ಕಳಾಗ್ತಾವು. ಕೆಲವೊಬ್ರಿಗೆ ಬೇಗ ಮದುವೆ ಆದರೂ ಮಕ್ಕಳಾಗಿರೋದಿಲ್ಲ. ಆಮೇಲೆ ಕೆಲವೊಬ್ರು ಲೇಟಾಗಿ ಮದುವೆ ಮಾಡ್ಕೊಂಡಿರ್ತಾರೆ. ಅವ್ರು ಏನು ವಿಚಾರ ಮಾಡ್ತಾರೆ, ನಮ್ದು ಲೇಟಾಗಿ ಮದುವೆ ಆಗಿದೆ, ನಮ್ಗೆ ಆಗುತ್ತೋ ಇಲ್ಲೋ ಅಂತ ಮೊದಲೇ ಯೋಚನೆ ಮಾಡಿಬಿಟ್ರೆ ಆಗೋದಿಲ್ಲ ಬಿಡು ಅಂತಲೇ ಯೋಚನೆ ಮಾಡಿರ್ತಾರೆ. ಅದಕ್ಕೆ ನೀವು ಹಾಗೆಲ್ಲ ಯೋಚನೆ ಮಾಡೋದು ಬಿಟ್ಟು ಸಕಾರಾತ್ಮಕವಾದ ಯೋಚನೆಯನ್ನು ಮಾಡಿ, ನಮ್ಗಾಗತ್ತೆ, ನಾವು ಪ್ರಯತ್ನ ಮಾಡೋಣ ಅಂಥೇಳಿ ಮಾಡಬೇಕು. ನೀವು ಇವು ಕ್ರಮಗಳನ್ನು ಡಾಕ್ಟ್ರದ್ದು ಟ್ರೀಟ್ಮೆಂಟ್ ತಗೋತಾನೆ ನೀವು ಇದು ಕ್ರಮಗಳನ್ನು ಮಾಡ್ಬೋದು. ನಾನು ಮಾಡಿರೋ ವಿಡಿಯೋ ಎಲ್ಲ ಭಾಳ ಉಪಯೋಗವಾಗುವಂಥ ವಿಡಿಯೋ ಅದಾವ್ರಿ. ಅದಕ್ಕೆ ನೀವು ನನಗೆ ಗುರುದಕ್ಷಿಣೆ ಆಗಿ ಏನು ಕೊಡಬೇಕಂತಂದರೆ, ನಾನು ನಿಮ್ಗೆ ಗುರುದಕ್ಷಿಣೆ ಅಂತ ಬೇಡ್ತಾ ಇದ್ದೀನಿ. ಗುರುದಕ್ಷಿಣೆ ಏನು ಅಂದರೆ, ನೀವು ನನ್ನ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಲೈಕ್ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರೀಲಿಕ್ಕೆ ಹೋಗಬೇಡ್ರಿ. ಅದೇ ನೀವು ಕೊಡೋ ನನಗೆ ಗುರುದಕ್ಷಿಣೆ.
ನಮ್ದು ಯಾವುದೇ ಕೆಲಸ ಆಗೋದಿರಲಿ, ತಂದೆ ತಾಯಿಯ ಆಶೀರ್ವಾದ ಅಂತೂ ಬೇಕೇ ಬೇಕ್ರಿ. ಜೊತೆಗೆ ಪೂರ್ವಜರ ಆಶೀರ್ವಾದ ಕೂಡ ಬಹಳ ಮುಖ್ಯ. ಪೂರ್ವಜರು ನಮ್ಮ ಜೀವನದ ಮೇಲೆ ಬಹಳ ಆಳವಾದ ಪ್ರಭಾವವನ್ನು ಹೊಂದಿರ್ತಾರೆ ಮತ್ತು ಅವರ ಆಶೀರ್ವಾದ ನಮಗೆ ಬೇಕೇ ಬೇಕು. ತಾಯಿ ತಂದೆಯ ಆಶೀರ್ವಾದ ಅಥವಾ ಪೂರ್ವಜರ ಆಶೀರ್ವಾದದಿಂದ ನಮಗೆ ಯಾವಾಗಲೂ ಸಂತೋಷ ಮತ್ತು ಶಾಂತಿ ಸಿಗುತ್ತೆ. ಮನೆಯೂ ಕೂಡ ಪ್ರಗತಿ ಹೊಂದುತ್ತೆ. ಕೆಲವೊಮ್ಮೆ ತಿಳಿದೋ ತಿಳಿಯದೆಯೋ ತಪ್ಪು ಮಾಡಲ್ಪಟ್ಟಿರುತ್ತದೆ, ಅದು ಆಳವಾದ ಪ್ರಭಾವವನ್ನು ಬೀರುತ್ತೆ. ಆದುದರಿಂದ ಪೂರ್ವಜರನ್ನು ಸ್ಮರಿಸಿ ಅಶ್ವತ್ಥ ಮರಕ್ಕೆ ನಾವು ಪೂಜೆ ಮಾಡಬೇಕು. ಅಶ್ವತ್ಥ ಮರಕ್ಕೆ ರವಿವಾರ ಒಂದಿನ ಬಿಡ್ಬೇಕ್ರಿ, ರವಿವಾರ ಹೋಗ್ಬಾರ್ದು. ರವಿವಾರ ಒಂದಿನ ಬಿಟ್ಟು ಉಳ್ದದ್ದು ಎಲ್ಲ ದಿನಾನು ನಾವು ಅಶ್ವತ್ಥ ಮರಕ್ಕೆ ಹೋಗಿ ಅಲ್ಲಿ ದೀಪ ಹಚ್ಚಿ ಸ್ವಲ್ಪ ನೀರೊಳಗೆ ಸ್ವಲ್ಪ ಹಾಲನ್ನು ಹಾಕಿರ್ಬೇಕು. ಅದು ಗಿಡ ಗಿಡದ ಬುಡಕ್ಕೆ ನಾವು ಹಾಲು ನೀರು ಹಾಕಬೇಕು. ಹಾಕಿ ಪೂಜೆ ಮಾಡಿ ದೀಪ ಹಚ್ಚಿ ಏನೋ ಒಂದು ಸ್ವೀಟ್ ಇಟ್ಟು ಸಿಂಪಲ್ ಆಗಿ ನೀವು ಮಾಡ್ಬೋದು ಪೂಜೆ. ಒಂದೆರಡು ಹೂವು ಏರಿಸ್ರಿ, ದೀಪ ಹಚ್ರಿ, ಊದಿನ ಕಡ್ಡಿ ಹಚ್ರಿ, ದೇವ್ರಿಗೆ ಬೇಡ್ಕೊಡ್ರಿ. ಸೂರ್ಯ ಅಸ್ತ ಆಗೋದ್ರೊಳಗೇನೆ ನೀವು ಹೋಗಿ ಬರ್ಬೇಕು. ಒಂದ್ ಐದು ಪ್ರದಕ್ಷಿಣೆ ಹಾಕ್ರಿ. ನೀವು ಬರುವಾಗ ಹೊಳ್ಳಿ ಹಿಂದೆ ನೋಡಾಕ್ ಹೋಗ್ಬೇಡ್ರಿ. ಪ್ರದಕ್ಷಿಣೆ ಹಾಕಿ ದೇವ್ರಿಗೆ ಬೇಡ್ಕೊಂಡ್ ಬಂದ್ಬಿಡ್ರಿ. ನಮ್ ಮಗು ಆಗ್ಬೇಕು ಅಂತೇಳಿ ನಿಮ್ ಮಗುವಿಗೋಸ್ಕರನ ಬೇಡ್ಕೋತಿರಲ್ಲ, ಮಗುವಿಗೋಸ್ಕರ ಬೇಡ್ ಬೇಡ್ಬೇಕು. ಅವಾಗ ಏನಾಗುತ್ತೆ, ನಿಮ್ಗೆ ನಿಮ್ಮ ಪೂರ್ವಜರು ಆಶೀರ್ವಾದ ಮಾಡ್ತಾರೆ, ನಿಮ್ಮ ವಂಶ ಬೆಳವಣಿಗೆಗಾಗಿ ಆಶೀರ್ವಾದ ಮಾಡ್ತಾರೆ ಮತ್ತು ಮನೆ ಕೂಡ ಪ್ರಗತಿ ಹೊಂದುತ್ತೆ. ಮತ್ತು ಆಮೇಲೆ ನೀವು ದಿನಾಲೂ ಆಕಳಿಗೆ ಆಹಾರವನ್ನು ನೀಡ್ಬೇಕ್ರಿ. ಇನ್ನು ಗೋಧಿ ಹಿಟ್ಟಿನ ಉಂಡೆ ಮಾಡಬೇಕು. ಅದು ಗೋಧಿ ಹಿಟ್ಟಿನ ಹಿನ್ ಉಂಡೆಗಳಿಗೆ ಸ್ವಲ್ಪ ಅರಿಶಿನ ಹಚ್ಬೇಕು, ಬೇಳೆ ಬೆಲ್ಲ ಕೂಡಿಸಿ ಅದಕ್ಕೆ ಆಹಾರ ಕೊಡ್ಬೇಕು. ದಿನಂಪ್ರತಿ ನೀವು ಆಹಾರ ಕೊಡೋದ್ರಿಂದ ನಿಮಗೆ ಶೀಘ್ರವಾಗಿ ಮಕ್ಕಳ ಭಾಗ್ಯ ಸಿಗುತ್ತೆ. ಆಮೇಲೆ ದಿನಾಲೂ ನಾಯಿಗೇನು ಊಟ ಹಾಕ್ಬೇಕ್ರಿ, ಅದ್ರಲ್ಲಿಂದನೂ ಮಕ್ಕಳ ಭಾಗ್ಯ ಸಿಗುತ್ತೆ. ಇದೇನಪ್ಪ ಸಣ್ಣ ಸಣ್ಣ ಹೇಳ್ತಾರಲ್ಲ, ನಾವು ನಾಯಿಗೆ ಹಾಕ್ತಿರ್ತೀವಿ ಅಂತ, ಹಂಗಲ್ಲ. ನೀವು ದಿನಂಪ್ರತಿ ಅದಕ್ಕಂತ ಹೇಳಿನೇ ನೀವು ನೀವು ಈಗ ಪೂಜೆ ಮಾಡಾಕತ್ತೀರಿ ಅಂದ್ಕೂಡಲೇ ನಾವು ಮಕ್ಕಳಿಗೋಸ್ಕರ ಮಾಡಾಕತ್ತೀವಿ ಅಂತ ಗೊತ್ತಿರ್ತದೆ. ದಿನಂಪ್ರತಿ ನೀವು ಅದು ಮನಸ್ಸೊಳಗೆ ಆ ನೆನೆಸ್ಕೊಂಡು ಮಾಡೋದೇ ಬೇರೆ ಇರುತ್ತೆ, ನಾವು ಹಂಗೆ ಹಾಕೋದೇ ಬೇರೆ ಇರುತ್ತೆ. ಹಂಗೆ ನೀವು ದಿನಾಲು ನಾಯಿಗೂ ಕೂಡ ಆಹಾರವನ್ನು ಹಾಕಬೇಕು. ಆಮೇಲೆ ಭಿಕ್ಷುಕರಿಗೆ ಗುರುವಾರ ದಿನ ಗುರುವಾರ ಒಂದಿನ ಭಿಕ್ಷುಕರಿಗೆ ಏನ್ ಮಾಡ್ಬೇಕು, ಬೆಲ್ಲ ದಾನವಾಗಿ ಕೊಡ್ಬೇಕ್ರಿ. ಮತ್ತು ನಾವು ಮನ್ಯಾಗ ಅಡ್ಗೆ ಮಾಡ್ತಿರ್ತೀವಲ್ರಿ, ಅಡ್ಗೆ ಮಾಡೋ ಜಾಗದೊಳಗೆ ಕೂತು ಊಟ ಮಾಡೋದು, ನಾಷ್ಟಾ ಮಾಡೋದು ಮಾಡ್ಬೇಕು. ನೀವು ಅಡ್ಗೆ ಮನೆಯೊಳಗೇನೆ ಅಡ್ಗೆ ಮಾಡ್ತಿರ್ತೀರಿ, ಹೊರಗಡೆ ಹಾಲೊಳಗ್ ಬಂದು ಊಟ ಮಾಡೋದು, ಬೆಡ್ರೂಮ್ ಒಳಗ್ ಕುಂತು ಊಟ ಮಾಡೋದು ಹಾಗೆ ಮಾಡ್ಬಾರ್ದು. ನಾವು ಅದು ನೆನಪಿಸ್ಕೊಂಡು ಏನ್ ಮಾಡ್ಬೇಕು, ಅಡ್ಗೆ ನೀವು ಎಲ್ಲಿ ಅಡ್ಗೆ ಮಾಡಿರ್ತಾರಲ್ಲ ಅದೇ ಜಾಗದೊಳಗೆ ಕೂತು ಊಟ ಆಗ್ಲಿ ನಾಷ್ಟ ಆಗ್ಲಿ ಒಳಗೆ ಕುಂತು ಊಟ ನಾಷ್ಟ ಮಾಡ್ಬೇಕು. ಹಾಗೆ ಮಾಡೋದ್ರಿಂದನೂ ಅತಿ ಶೀಘ್ರವಾಗಿ ಮಕ್ಕಳು ಆಗ್ತಾವ. ಆಮೇಲೆ ಇನ್ನೊಂದ್ ಐತ್ರಿ, ಆ ರಾತ್ರಿ ನಾವು ಮಲ್ಗೋಕಿನ ಮೊದ್ಲೇ ಒಂದು ತಾಮ್ರದ ಚರಿಗೆಯೊಳಗ ನೀರ್ ತುಂಬಿ ಇಡ್ಬೇಕ್ರಿ. ತಲೆ ಹತ್ರ ನೀರ್ ತುಂಬಿಟ್ಟು ಮಲಗ್ಬೇಕು. ಬೆಳಿಗ್ಗೆ ಎದ್ಕೂಡ್ಲೆ ಅದು ತಾಮ್ರದ ನೀರನ್ನು ನಾವು ಗಿಡ ಮರಗಳಿಗೆ ಹಾಕೋದ್ರಿಂದ ನಮ್ಗೆ ಅತಿ ಶೀಘ್ರವಾಗಿ ಮಕ್ಕಳು ಆಗ್ತಾವ. ಮತ್ತ ಇನ್ನೊಂದು ಅದ್ಭುತವಾದ ಆ ಕ್ರಮ ಅದ ರೀ. ಆಲದ ಮರದ ಎಲೆ ತಗೊಂಡ್ ಬರ್ಬೇಕ್ರಿ. ಆಲದ ಮರದ ಎಲೆದೊಳಗ ಕುಂಕುಮದಿಂದ ಸ್ವಸ್ತಿಕ್ ಹಾಕ್ಬೇಕು. ಕುಂಕುಮದಿಂದ ಸ್ವಸ್ತಿಕ್ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಕಾಳು ಇಡ್ಬೇಕು, ಒಂದ್ ಅಡಿಕೆ ಇಡ್ಬೇಕು. ಇಟ್ಟು ಪೂಜೆ ಮಾಡಿ ನಾವು ಯಾವ್ದೋ ಒಂದು ದೇವಿ ದೇವಸ್ಥಾನದೊಳಗೆ ಹೋಗಿ ಸಾಯಂಕಾಲ ಸೂರ್ಯಾಸ್ತ ಆಗೋದ್ರೊಳಗನೆ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಪಿಸಿ ದೇವರಿಗೆ ನಮ್ಗೆ ಮಕ್ಕಳಾಗೋ ಸಲುವಾಗಿ ಬೇಡ್ಕೊಂಡು ಬರ್ಬೇಕು. ಅದರ್ಲಿಂದನೂ ಅತಿ ಶೀಘ್ರವಾಗಿ ಮಕ್ಕಳು ಆಗ್ತಾವ. ಯಾವುದೇ ಒಂದು ಗುರುವಾರಲ್ಲಿ ಹಳದಿ ದಾರ ಒಳಗ ಹಳದಿ ಕೌಡಿ ಕಟ್ಬೇಕ್ರಿ. ಹಳದಿ ದಾರ ಒಳಗ ಹಳದಿ ಕೌಡಿ ಕಟ್ಟಿ ಅದು ಸೊಂಟಕ್ಕೆ ಕಟ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ಮಕ್ಕಳು ಆಗ್ತಾವ. ಯಾವುದೇ ಗುರುವಾರ ಮಾಡ್ಬೋದು ಅದು. ಇನ್ನೊಂದು ಭಾಳ ಮಂದಿ ಡಾಕ್ಟ್ರಿಗೆ ತೋರ್ಸಿರ್ತಾರ್ರಿ, I V F ಮಾಡ್ಸಿರ್ತಾರ, ಏನ್ ಮಾಡಿದ್ರು ಮಕ್ಕಳಾಗಿರೋದಿಲ್ಲ, ಚಿಂತೆ ಮಾಡ್ತಿರ್ತಾರ, ದೇವರಿಗೆ ಸಾಕಷ್ಟು ಹರಕೆ ಹೊತ್ತಿರ್ತಾರ. ಅವ್ರ ಏನ್ ಮಾಡ್ಬೇಕಪ್ಪ ಅಂದ್ರೆ ಅತಿ ಸರಳವಾದ ಒಂದು ಅದ್ಭುತವಾದ ಆ ಕ್ರಮ ಅದ ರೀ. ಏನಂದ್ರ ಬೆಳ್ಳಿ ತಂತಿ ಮಾಡಿಸ್ಬೇಕ್ರಿ. ಬೆಳ್ಳಿ ತಂತಿ ಬೆಂಕಿ ಒಳಗ್ ಹಾಕ್ಬೇಕು. ಬೆಂಕಿ ಒಳಗಿಟ್ಟು ಅದು ಸುಡ್ತಿರ್ತದಲ್ಲ, ಅವಾಗ ಒಂದ್ ಗ್ಲಾಸ್ ಹಾಲೊಳಗ ಹಾಕ್ಬೇಕದು ತಂತಿ. ಹಂಗೆ ದಿನಾನು ಒಂದೊಂದ್ ಗ್ಲಾಸ್ ಹಾಲ್ ತಗೊಂಡು ಗರ್ಭ ಧರಿಸೋ ಹೆಣ್ಮಗಳದಾಳಲ್ಲ ಅದು ಕುಡಿಬೇಕ್ರಿ ನಲ್ವತ್ ದಿನಾನು. ಹಾಗ್ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಮಕ್ಕಳು ಆಗ್ತಾವ. ನಾನ್ ನಮ್ ರಿಲೇಟಿವ್ಸ್ ಒಬ್ರಿಗೆ ಗಂಡ್ ಮಗು ಆಯ್ತು ಅಂತ ಹೇಳಿದ್ನಲ್ರಿ, ಅವರು ಇದು ಮಂತ್ರ ಹೇಳಿದ್ರಿ. ಯಾವ ಮಂತ್ರ ಹೇಳ್ತೀನಿ ನೋಡ್ರಿ, ಅದು ಮಾವಿನ ಹಣ್ಣಿನ ಗಿಡದ ಕೆಳಗೆ ಹೇಳೋ ಮಂತ್ರ ರೀ. ಓಂ ರಾಮ್ ಹ್ರೀಂ ಹ್ರೂಂ ಪುತ್ರಂ ಕುರು ಕುರು ಸ್ವಾಹ. ಈ ಮಂತ್ರ ಹನ್ನೊಂದ್ ಸುತ್ತು ರೀ. ಹನ್ನೊಂದ್ ಸುತ್ತಂದ್ರೆ ನೂರ ಎಂಟು ಮಾಡಿದ್ರೆ ಒಂದ್ ಸುತ್ತಾಯ್ತು. ಹಂಗೆ ಹನ್ನೊಂದ್ ಸುತ್ತು ಮಾಡ್ಬೇಕು. ಅದು ಬಿಳಿ ಸ್ಫಟಿಕ ಮಾಲೆಯಿಂದ ಮಾಡ್ಬೇಕು. ಮೊದ್ಲು ನಾವು ಶಿವನ್ ಪೂಜೆ ಮಾಡಿ ದೀಪ ಹಚ್ಚಿ ಮಾವಿನ ಗಿಡದ ಕೆಳಗ್ ಹೋಗಿ ಕೂತು ಇದು ಮಂತ್ರ ಹೇಳೋದ್ರಿಂದ ಆದಷ್ಟು ಬೇಗ ಮಕ್ಕಳನ್ನು ಪಡೆಯಬಹುದು ನಾವು. ಅದು ತಾಯಿ ಆದ್ರೂ ಮಾಡ್ಬೋದು, ತಂದೆ ಆದ್ರೂ ಮಾಡ್ಬೋದು, ಯಾರು ಮಾಡಿದ್ರು ಆಗತ್ತೆ ಇದು ಮಂತ್ರ. ಆದ್ರೆ ಯಾವಾಗ ಮಾಡ್ಬೇಕು? ಹುಣ್ಣಿಮೆ ದಿನದಿಂದ ಸ್ಟಾರ್ಟ್ ಮಾಡ್ಬೇಕ್ರಿ. ಅದು ಅಮಾವಾಸ್ಯೆ ಮುಗಿದ್ಮೇಲೆ ಹುಣ್ಣಿಮೆ ಸ್ಟಾರ್ಟ್ ಆಗ್ತದಲ್ಲ, ಮೊದಲನೇ ದಿನದಿಂದ ಮಾಡ್ಬೇಕು. ದಿನಾನು ಒಂದೇ ಟೈಮಿಗೆ ಮಾಡ್ಬೇಕು. ಇವಾಗ ಒಂದಿನ ಬೆಳಿಗ್ಗೆ ಮಾಡಿದ್ವಿ, ಒಂದಿನ ಮಧ್ಯಾಹ್ನ, ಒಂದಿನ ಸಾಯಂಕಾಲ ಹೇಗೆ ಮಾಡ್ಬಾರ್ದು. ಒಂದು ಟೈಮ್ ಫಿಕ್ಸ್ ಮಾಡ್ಬೇಕು. ಅದರ ಟೈಮಿಗೆ ಹೋಗಿ ನಾವು ಅದು ಪೂಜೆ ಮಾಡೋದ್ರಿಂದ ನಮ್ಗೆ ಆದಷ್ಟು ಬೇಗ ಮಕ್ಕಳನ್ನು ನಾವು ಪಡೆಯಬಹುದು. ಮತ್ತು ಇದು ಶಿವನ ಮಂತ್ರವನ್ನು ಅಂದ್ರೆ ನಾ ಈಗ ಹೇಳಿದ್ನಲ್ಲ, ಓಂ ರಾಮ್ ಹ್ರೀಂ ಹ್ರೂಂ ಪುತ್ರಂ ಕುರು ಕುರು ಸ್ವಾಹ, ಈ ಮಂತ್ರ ಹೇಳೋದ್ರಿಂದ ಗಂಡು ಮಗುನೇ ಆಗತ್ತೆ. ಗಂಡು ಮಗುಗೋಸ್ಕರನೇ ಇದು ಮಂತ್ರ ಇರೋದು. ಉಳಿದ್ವೆಲ್ಲ ಮಕ್ಕಳಿಗೋಸ್ಕರ, ಇದು ಮಾತ್ರ ಗಂಡು ಮಗುಗೋಸ್ಕರ ಇರೋದು. ಈ ಮಂತ್ರ ಹೇಳುವಾಗ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕುಂತು ಹೇಳ್ಬೇಕ್ರಿ. ಮತ್ತು ಇದು ಮಂತ್ರ ಹನ್ನೊಂದು ಸುತ್ತು ಹೇಳ್ಬೇಕು, ಇಪ್ಪತ್ತೊಂದು ದಿನಾನು ಹೇಳ್ಬೇಕ್ರಿ ದಿನ. ಮತ್ತೆ ಇಪ್ಪತ್ತೊಂದು ದಿನಾನು ತಾಮಸಿಕ ಆಹಾರವನ್ನು ತಗೋಬಾರ್ದ್ರಿ, ಸಾತ್ವಿಕ ಆಹಾರವನ್ನೇ ಊಟ ಮಾಡ್ಬೇಕು. ಇವೆಲ್ಲ ಪೂಜೆ ಮಾಡಿದ್ಮೇಲೆ ಬ್ರಾಹ್ಮಣರಿಗೆ ನೀವು ಸ್ವಲ್ಪ ಹಾಲು, ಅಕ್ಕಿ ದಾನ ಅಂತ ಹೇಳಿ ಕೊಡ್ಬೋದು. ಇವೆಲ್ಲ ಕ್ರಮಗಳು ಬಹಳ ಸರಳವಾದ ಕ್ರಮಗಳು ಅದಾವ್ರಿ, ಅದ್ಭುತವಾದ ಕ್ರಮಗಳು ಅದಾವು. ಮಾಡ್ರಿ. ಎಲ್ಲರಿಗೂ ಹೊಸ ವರ್ಷ ಒಳ್ಳೇದಾಗ್ಲಿ, ಎಲ್ಲರ ಬಾಳು ಬಂಗಾರವಾಗ್ಲಿ ಅಂತ ಹೇಳ್ತಾ ನಾ ಇದು ವಿಡಿಯೋ ಮುಗಿಸ್ತೀನಿ. ನಿಮ್ಗಿದು ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಯಾರೂ ಮರಿಬೇಡ್ರಿ. ಹರೇ ಕೃಷ್ಣ.